ಭಾರತದ ಉತ್ಪಾದನಾ ವಲಯದ ಚಟುವಟಿಕೆ ಗರಿಷ್ಠ ಮಟ್ಟಕ್ಕೆ ತಲುಪಿದೆ. ಇದು ಹದಿಮೂರು ವರ್ಷಗಳಲ್ಲೇ ಅತಿದೊಡ್ಡ ದಾಖಲೆ ಎಂದೆನಿಸಿಕೊಂಡಿದೆ. ಇದರಿಂದ ಉದ್ಯೋಗಿಗಳ ನೇಮಕಕ್ಕೆ ವೇಗ ಸಿಗಲಿದೆ ಅಂತ H S B C ಸಮೀಕ್ಷೆ ತಿಳಿಸಿದೆ. ಈ ಕುರಿತ ಮಾಹಿತಿ ನಿಮ್ಮ ಮುಂದೆ.
ಭಾರತದಲ್ಲಿ ಉತ್ಪಾದನಾ ವಲಯ ಭಾರೀ ಚೇತರಿಕೆ ಕಾಣ್ತಿದೆ. ಹೆದ್ದಾರಿಗಳು, ರೈಲ್ವೆ, ವಿದ್ಯುತ್ ಸ್ಥಾವರ, ಹೊಸ ಬಂದರುಗಳ ನಿರ್ಮಾಣ ಸೇರಿದಂತೆ ಮೂಲಸೌಕರ್ಯ ಯೋಜನೆಗಳಿಗೆ ಸರ್ಕಾರ ಹೆಚ್ಚು ವೆಚ್ಚ ಮಾಡ್ತಿದೆ. ಇದರಿಂದ ಇಡೀ ವಿಶ್ವದಲ್ಲೇ ಭಾರತ ವೇಗವಾಗಿ ಬೆಳೆಯುತ್ತಿರುವ ಆರ್ಥಿಕತೆಯಾಗಿದೆ. ಇದು ಹೆಚ್ಚಿನ ಉದ್ಯೋಗಗಳನ್ನು ಸೃಷ್ಟಿಸಿದೆ, ಆದಾಯವನ್ನು ದ್ವಿಗುಣಗೊಳಿಸಿದೆ, ಸರಕು ಮತ್ತು ಸೇವೆಗಳಲ್ಲಿ ದೇಶೀಯ ಬೇಡಿಕೆಯನ್ನು ಹೆಚ್ಚಿಸಿದೆ ಎಂದು H S B C ಸಮೀಕ್ಷಾ ವರದಿಯಲ್ಲಿ ಹೇಳಲಾಗಿದೆ. ಇನ್ನು ಮಾರ್ಚ್ನಲ್ಲಿ ಭಾರತದ ಉತ್ಪಾದನಾ ವಲಯದ ಚಟುವಟಿಕೆ ಗರಿಷ್ಠ ಮಟ್ಟಕ್ಕೆ ಮುಟ್ಟಿತ್ತು. ಇದು ಹದಿಮೂರು ವರ್ಷಗಳಲ್ಲೇ ದೊಡ್ಡ ದಾಖಲೆ ಎಂದೆನಿಸಿತ್ತು. ಆದ್ರೆ ಏಪ್ರಿಲ್ನಲ್ಲಿ ಇಂಥದ್ದೇ ವೇಗ ಕಾಣಿಸದೇ ಇದ್ದರೂ ಮಧ್ಯಮ ವೇಗ ಕಾಯ್ದುಕೊಂಡಿದೆ ಎಂದು H S B C ಸಮೀಕ್ಷೆ ಹೇಳಿದೆ. ಇನ್ನು H S B C India ಕಂಪನಿಯ ಮ್ಯಾನುಫ್ಯಾಕ್ಚರಿಂಗ್ ಮ್ಯಾನೇಜರ್ಸ್ ಇಂಡೆಕ್ಸ್ ಪ್ರಕಾರ ಏಪ್ರಿಲ್ನಲ್ಲಿ ಉತ್ಪಾದನಾ ವಲಯದ ಸೂಚ್ಯಂಕ ಐವತ್ತೆಂಟು ಪಾಯಿಂಟ್ ಎಂಟರಷ್ಟು ದಾಖಲಾಗಿತ್ತು. ಇದು ಮಾರ್ಚ್ನಲ್ಲಿ ದಾಖಲಾದ ಐವತ್ತೊಂಬತ್ತು ಪಾಯಿಂಟ್ ಒಂದಕ್ಕಿಂತಲೂ ಕಡಿಮೆ. ಮಾರ್ಚ್ನಲ್ಲಿ ದಾಖಲಾದ ಸೂಚ್ಯಂಕ ಹದಿನಾರು ವರ್ಷಗಳಲ್ಲೇ ಅತ್ಯಧಿಕ. ಮ್ಯಾನೇಜರ್ಸ್ ಇಂಡೆಕ್ಸ್ ಸತತ ಮೂವತ್ನಾಲ್ಕು ತಿಂಗಳಿನಿಂದ ಏರಿಕೆ ಪ್ರವೃತ್ತಿಯನ್ನ ತೋರಿಸಿದೆ. ಕಳೆದ ಮೂರುವರೆ ವರ್ಷಗಳಲ್ಲಿ ಉತ್ಪಾದನಾ ವಲಯವು ಅತಿ ವೇಗದ ಬೆಳವಣಿಗೆಯನ್ನ ದಾಖಲಿಸಿದೆ. ಮಾರ್ಚ್ನಲ್ಲಿ ನಿರ್ಮಾಣವಾಗಿದ್ದ ದಾಖಲೆಯನ್ನ ಏಪ್ರಿಲ್ನಲ್ಲಿ ಕಾಯ್ದುಕೊಳ್ಳಲಾಗಿಲ್ಲ. ಆದ್ರೆ ಇದನ್ನ ತುಂಬಾ ಕುಂಠಿತ ಬೆಳವಣಿಗೆ ಎನ್ನಲಾಗದು. ಮಧ್ಯಮಾವಧಿ ವೇಗ ಕಂಡುಬಂದಿದೆ ಎಂದು ಎಚ್ಎಸ್ಬಿಸಿಯ ಅರ್ಥಶಾಸ್ತ್ರಜ್ಞ ಪ್ರಾಂಜುಲ್ ಭಂಡಾರಿ ಹೇಳಿದ್ದಾರೆ. ಮುಂದಿನ ಹನ್ನೆರಡು ತಿಂಗಳಲ್ಲಿ ಡಿಮ್ಯಾಂಡ್ ಹೆಚ್ಚಳ. ಮುಂದಿನ ಹನ್ನೆರಡು ತಿಂಗಳುಗಳಲ್ಲಿ ಬೇಡಿಕೆ ಇನ್ನಷ್ಟು ಗರಿಗೆದರಲಿದೆ. ಇದಕ್ಕಾಗಿ ಹೆಚ್ಚು ಕಾರ್ಮಿಕರನ್ನ ಕೆಲಸಕ್ಕೆ ತೆಗೆದುಕೊಳ್ಬೇಕಾಗುತ್ತದೆ. ಕಾರ್ಮಿಕ ವೆಚ್ಚ ಕೂಡ ಹೆಚ್ಚಿದೆ. ಇನ್ನು ಬೇರೆ ಬೇರೆ ಸಂಸ್ಥೆಗಳಿಂದ ಬೇಡಿಕೆ ಹೆಚ್ಚಿದ್ರೆ ಉತ್ಪಾದನಾ ವಲಯದ ಮೂಲ ವಸ್ತುಗಳಿಗೆ ಭಾರೀ ಬೇಡಿಕೆ ಬರುತ್ತದೆ, ಬೆಲೆ ಕೂಡ ಹೆಚ್ಚುತ್ತದೆ. ಇದರಿಂದ ಉತ್ತಮ ಲಾಭ ಕಂಡುಕೊಳ್ಳಬಹುದು ಎಂಬುದು ಅರ್ಥಶಾಸ್ತ್ರಜ್ಞ ಪ್ರಾಂಜುಲ್ ಅವರ ಆಲೋಚನೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ತಿಂಗಳು ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಅಥವಾ ಐಎಂಎಫ್ ಬಿಡುಗಡೆ ಮಾಡಿದ ವರದಿಯಲ್ಲಿ ಈ ಹಣಕಾಸು ವರ್ಷದಲ್ಲಿ ಭಾರತದ ಬೆಳವಣಿಗೆಯ ದರ ವೃದ್ಧಿಯಾಗಲಿದೆ ಎಂದು ಹೇಳಿತ್ತು. ರಿಯಲ್ ಎಸ್ಟೇಟ್ ಕ್ಷೇತ್ರದ ಕುಸಿತ ಹಾಗೂ ಅಮೆರಿಕ ಹೇರಿದ ನಿರ್ಬಂಧಗಳಿಂದ ಚೀನಾ ಹಿಂದೆ ಬಿದ್ದಿದೆ. ಭಾರತ ಮತ್ತು ಬ್ರೆಜಿಲ್ನಂತಹ ದೇಶಗಳು ವ್ಯಾಪಾರ ವ್ಯವಸ್ಥೆಯಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತವೆ ಮತ್ತು ಜಾಗತಿಕ ಬೆಳವಣಿಗೆಯನ್ನ ಮುಂಚೂಣಿಗೆ ತರುತ್ತವೆ. ಐಎಂಎಫ್ ವರದಿಯು ಭಾರತದ ಆರ್ಥಿಕ ನೀತಿಯನ್ನ ಸಮರ್ಥಿಸುತ್ತದೆ. ಯಾಕಂದ್ರೆ ಮೂಲಸೌಕರ್ಯ ಯೋಜನೆಗಳಿಗೆ ಸರ್ಕಾರ ಹೆಚ್ಚು ವೆಚ್ಚ ಮಾಡ್ತಿದೆ. ಇದರಿಂದ ದೇಶೀಯ ಬೇಡಿಕೆ ಹೆಚ್ಚಿದೆ, ಬೆಳವಣಿಗೆಯ ದರ ಅಧಿಕವಾಗಿದೆ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.